ಮನೆ ಹಿರಿ ಮಗ ಆಗ್ಬಿಡತ್ತ, ವೇದಿಕೆಗೆ ಕೊನೆ ಭಾಷಣಕಾರ ಆಗ್ಬಿಡತ್ತ. ಮೊದಲ್ ಮೊದಲು ಮಾತಾಡೋರು ದೇವ್ರ ಅಂಕ ಅಂತಾರ, ಎರಡನೇದವ್ರು ಮಾತಾಡೋರು ಮಧ್ಯಮ ಅಂಕ ಅಂತಾರ, ಲಾಸ್ಟಿಗೆ ಮಾತಾಡೋರು ಬುಕ್ಕನ್ಯವ್ರ ದೇವರ ಅಂಕ ಅಂತಾರ. ಅಂದ್ರೆ ನಾನು ಚಂದದ ಲೆಕ್ಕ. ಸಮಯದ ಅಭಾವ ಅದು ನಿಮ್ಮ ಸ್ವಭಾವ, ಸಮಯದ ಅಭಾವ ಅದು ನಿಮ್ಮ ಸ್ವಭಾವ. ಅದನ್ನು ಅರಿತುಕೊಂಡು ಮಾತನಾಡದಿದ್ರೆ ಕಡಿಮೆ ಆಗೋದು ನನ್ನ ಪ್ರಭಾವ. ವಿಜಯಪುರ ಜೋಳದ ರೊಟ್ಟಿ, ವಿಜಯಪುರ ಜೋಳದ ರೊಟ್ಟಿ ತಿಂದಾವ ಬಾಳ ಗಟ್ಟಿ, ಹೊಡಿರಿ ಚಪ್ಪಾಳೆ ತಟ್ಟಿ. ತ್ರೈಲೋಕ್ಯ ಸಂಪದಾಲಕ್ಯ ಸಮಲೇಖನ ಬೆತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಆದಿಯಲ್ಲಿ ಜಗದ್ಗುರು ಪಂಚ ಆಚಾರ್ಯರನ್ನು, ಬಸವಾದಿ ಪ್ರಮಥರನ್ನು, ಜಗತ್ತಿನ ದಾರ್ಶನಿಕರನ್ನು, ಸಂತರನ್ನು, ಈ ಭಾಗದ ನಡೆದಾಡುವ ದೇವರು, ಶತಾಯುಷ್ಯಗಳು, ತಪಸ್ವಿಗಳು, ಎನ್ನ ಗುರುವಿನ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಸಂಗನಬಸವ ಶಿವಾಚಾರ್ಯರನ್ನು ಹೃದಯಂದ್ರದಲ್ಲಿ ಸ್ಮರಿಸಿ ಈ ರಾಜ್ಯಕ್ಕೆ, ಈ ದೇಶಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟು ಒಂದು ಗುಡಿ ಒಳಗಿರ್ತಕ್ಕಂಥ ದೀಪ ತಮ್ಮ ಶರೀರವನ್ನು ಸುಟ್ಟುಕೊಂಡು ಹೇಗೆ ಬೆಳಕು ಕೊಡ್ತಾ ಇದೆ, ಹಾಗೆ 2008ರವರೆಗೆ ಸರ್ವ ಸಮಾಜದ ಜನರನ್ನು ಪ್ರೀತಿ ಮಾಡಿ ಪಂಚಪೀಠದ ಮೇಲೆ ವಿಶೇಷವಾಗಿ ಅಭಿಮಾನವನ್ನು ಇಟ್ಟು ಪಂಚಪೀಠದ ಎರಡು ಪೀಠಗಳು ಜಗದ್ಗುರುಗಳು ಆಗ್ರತ್ ಬಂದರು ಅದನ್ನು ತಿರಸ್ಕರಿಸಿ ಮನಗುಳಿ ಮಠದ ಭಕ್ತರ ಉದ್ಧಾರಗೈದಿರ್ತಕ್ಕಂಥ ನನ್ನ ವಿದ್ಯಾಗುರುಗಳು, ಸುಮಾರು 14 ಭಾಷೆಯನ್ನು ಮಾತನಾಡುವಂತ ದಿಟ್ಟ ಹೋರಾಟ ಪರಂಪೂಜ್ಯರಾಗಿರ್ತಕ್ಕಂಥ ಶ್ರೀ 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 2008 ಜಗದ್ಗುರು ಡಾಕ್ಟರ್ ಮಹಂತ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರ ಕರ್ತೃಗತಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ತಾಯಿ ಚೆನ್ನಮ್ಮನವರ 200ನೇ ಜಯಂತಿ, 246ನೇ ಜಯಂತ್ಯೋತ್ಸವ ಹಾಗೂ 200ನೇ ವಿಜಯೋತ್ಸವ ಈ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿ ಅನಿವಾರ್ಯ ಕಾರಣಗಳಿಗೆ ತೇರ್ದಾಳಕ್ಕೆ ಹೋಗಿರ್ತಕ್ಕಂಥವ್ರು ಮತ್ತು ನಾಳೆ ದಿವಸ ನಾನು ಈಗ ಹೋಗ್ತಾ ಇದ್ದೇನೆ, ಅಲ್ಲಿ ನಾಳೆ ಜಮಖಂಡಿ ಬರ್ತಾ ಇದ್ದೇನೆ, ನಾವು ಕುಡಿ ಕೊಡ್ತಾ ಇದ್ದೇವೆ. ಆ ಕಾರ್ಯಕ್ರಮಕ್ಕೆ ಹೋಗಿರ್ತಕ್ಕಂಥ ಆತ್ಮೀಯ ಪೂಜ್ಯರಾಗಿರ್ತಕ್ಕಂಥ ಹಿರಿಯರು ಆದ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ನನ್ನ ಪಟ್ಟಾಧಿಕಾರದ ಗುರುಗಳು ಈ ಊರಿನ ಮೇಲೆ ವಿಶೇಷವಾಗಿ ಅಭಿಮಾನವನ್ನು ಇಟ್ಟಿರ್ತಕ್ಕಂಥ ನನ್ನ ಹೆಮ್ಮೆಯ ಆಲಗೂರು ಜಮಖಂಡಿ ಪೀಠದ ಜಗದ್ಗುರುಗಳಾಗಿರ್ತಕ್ಕಂಥ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಕ್ಕೂ ಹಣೆಮನೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಊರಿನ ಹಿರೇಮಠದ ನಮ್ಮ ಆತ್ಮೀಯರಾದ ರಾಚಯ್ಯನವರೇ, ಹಾಗೆ ಇನ್ನೋರ್ವ ರಾಚೋಟಯ್ಯನವರೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ರೂಢಿಯವರೇ, ಜಿಲ್ಲಾ ಅಧ್ಯಕ್ಷರು ವಿಶೇಷವಾಗಿ ಸಮಾಜದ ಮೇಲೆ ವಿಶೇಷ ಅಭಿಮಾನವನ್ನು ಇಟ್ಟಿರ್ತಕ್ಕಂಥ BM Patil ಅವರೇ, ಬುಕ್ಕನ್ನಿ ಅವರೇ, ಹಾಗೆ ನಮ್ಮ ಮುಳವಾಡ ಗ್ರಾಮದ ಹಿರಿಯರು ಚೆನ್ನಪ್ಪ ಗೌಡ್ರೆ, ಹಾಗೆ ನಮ್ಮ ಮುಳವಾಡ ಗ್ರಾಮದ ಆತ್ಮೀಯರು ಆಗಿರ್ತಕ್ಕಂಥ ಅನ್ನುಗೌಡ್ರೆ, ತಳವಾಡ ಗ್ರಾಮದವರಾದ ಬಾಬು ಬೆಲ್ಲದವರೇ, ಹಾಗೆ ನಮ್ಮ ವಿನೋದ್ ಅವರೇ, ಶ್ರೀಮಠದ ಸದ್ಭಕ್ತರಾದ ವಿರೂಪಾಕ್ಷಣ್ಣ ಮುತ್ತಿಗೆಯವರೇ, ಕುಬಕಡ್ಡಿ ಗ್ರಾಮದ ಆತ್ಮೀಯರು ಆಗಿರ್ತಕ್ಕಂಥ ಕ್ರಿಯಾಶೀಲ ರೈತರವರು ಉದಯಕುಮಾರ ಹಳ್ಳಿಯವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಹಿರಿಯರೇ, ಹಾಗೆ ನಮ್ಮ ರೋಣ್ಯಾಳ ಗ್ರಾಮದ ಎಲ್ಲ ಸದ್ಭಕ್ತರೇ, ತಾಯಂದರೇ, ಕಾರ್ಯಕರ್ತರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನೀವೆಲ್ಲ ಮಾಡಿಕೊಂಡು ಬಂದಿರಿ. ಶಿವಶಂಕರ್ ಅವರು ನನ್ನ ಫೋನ್ ಮಾಡಿದ್ರು, ಕಾರ್ಡ್ ಕೊಡಕ್ ಬಂದಾಗ ನಾನು ಹೇಳಿದ್ದೆ ಅವರಿಗೆ, ಇಲ್ಲ ಬುದ್ಧಿ, ನಿಮ್ಮನ್ನು ಒಂದು 3-4 ವರ್ಷದಿಂದ ಬಬಲೇಶ್ವರ ಶ್ರೀಗಳನ್ನು ನಿಮ್ಮನ್ನು ಸಾರೋಟದಲ್ಲಿ ಉತ್ಸವ ಮಾಡಿದ್ದೇವೆ, ನೀವು ಬರಬೇಕು ಸಾರೋಟ್ನ್ಯಾಗ ಅಂತೇಳಿ. ನಾನು ಸುಮಾರು ನನ್ನ ಜೀವನದಲ್ಲಿ ಒಂದು 1.5 ವರ್ಷ ಅದನ್ನ ಅಳವಡಿಸ್ಕೊಂಡ್ಬಿಟ್ಟಿನಿ. ದೊಡ್ಡ ಕುರ್ಚಿ ಬೇಡ, ದೊಡ್ಡ ಮೆರವಣಿಗೆ ಬೇಡ, ಏನ್ ಜಗದ್ಗುರುಗಳು ಅಂತೇಳಿ ಇರ್ತಾರಲ್ಲ, ಯಾರು ಅನ್ಸ್ಕೊಂಡಿರ್ತಾರಲ್ಲ ಅವ್ರಿಗೆ ಮಾಡಿಪ್ಪ, ನಾವೇನ್ ಬೇಡ. ಯಾಕಂದ್ರ ನಾವು ಕುರ್ಚಿಯನ್ನು ಹುಡುಕಾಡ್ಕೊಟ್ಟು ಹೋದೇ ಅಂದ್ರ ಸಣ್ಣವ್ರಾಗ್ತೇವು, ನಮ್ಮನೆ ಕುರ್ಚಿ ಹುಡುಕೋತ್ ಬರ್ಲಿ ತಿಳ್ಕೊಂಡು ಭಾವನೆ ಇಟ್ಕೊಂಡು ನಾನು ಎಲ್ಲೇ ಹೋದ್ರು ಕುರ್ಚಿಯನ್ನು ತೆಗಿಸಿ ನಮ್ಗೆ ಚಿಕ್ಕದಾಗಿರ್ತಕ್ಕಂಥ ಕುರ್ಚಿ ಹಾಕ್ರಿ. ಜಗದ್ಗುರುಗಳು ಸಮಾಜ ಸಲಹೆ ಹೋರಾಟ ಮಾಡಾಕತ್ತಾರ. ಅವರೆಲ್ಲ ಬಹಳಷ್ಟು ಪರಿಶ್ರಮ, ಮಠಾನೇ ನಿಷೇಧ ಮಾಡ್ಬಿಟ್ಟಾರ ಅವ್ರು, ಮಠಕ್ಕೆ ಬರೋದಿಲ್ಲ ಅವ್ರು, ಬರೀ ಯಾವತ್ತು ಕಾರ್ಯಕ್ರಮ ಕಾರ್ಯಕ್ರಮ. ಅವ್ರಿಗೊಮ್ಮೆ ನ್ಯಾಯ ಸಿಗಬೇಕದು, ಅವ್ರಿಗೆ ನ್ಯಾಯ ಸಿಕ್ತ ಸಮಾಜಕ್ಕೆ ನ್ಯಾಯ ಸಿಕ್ಕಂಗ ಆಕತಿ. ಅದಕ್ಕೆ ಪಾತ್ರ ಅಂದಾಗ ಅವರನ್ನು ಬಹಳ ಅದ್ದೂರಿಯಾಗಿ ಪೂಜ್ಯರು ಹೇಳಿದ್ರು, ಏನ್ರಿ ರೋಣ್ಯಾಳ ಗ್ರಾಮದ ಭಕ್ತರು ಎಷ್ಟು ಚೆನ್ನಾಗಿ ಸ್ವಾಗತ ಮಾಡ್ಕೊಂಡ್ರು ತಿಳ್ಕೊಂಡು. ಅದಕ್ಕ ಇಂಥ ಕಾರ್ಯಕ್ರಮ ಇಲ್ಲಿರ್ತಕ್ಕಂಥ ಸಮಾಜ ಜನ ಸ್ವಲ್ಪ ಇರ್ಬೋದು, ಆದ್ರ ರೋಣಿಹಾಳ ಭಕ್ತರು ಹೆಂಗಿದಾರಪ್ಪ ಅಂದ್ರ ಎಲ್ಲಾ ಸಮಾಜದ ಜನರನ್ನು ಕರ್ಕೊಂಡು ಪ್ರೀತಿಯಿಂದ ಹೋಗ್ತಕ್ಕಂಥ ತಾಲೂಕಿನ ಯಾವ್ದಾದ್ರೂ ಒಂದು ಊರಿದ್ರ ಅದು ರೋಣಿಹಾಳ ಗ್ರಾಮ, ರೋಣಿಹಾಳ ಗ್ರಾಮ ಅಂದ್ರ ತಪ್ಪಾಕಿಲ್ಲ. ಇಲ್ಲಿ ಒಳ್ಳೆ ಸಂಸ್ಕಾರ ಇದೆ. ಯಾವ ಮಠದ ಸ್ವಾಮೀಜಿ ಪೀಠಾಧ್ಯಕ್ಷರು ಇಲ್ಲಂದ್ರೂ ಪರವಾಗಿಲ್ಲ, ಯಾವ ರೀತಿ ಸಂಸ್ಕಾರ ಈ ಬುದ್ಧಿ ಹಚ್ಕೊಳ್ಳೋದಾಗಿರ್ಬೋದು, ಲಿಂಗಧಾರಣೆ ಮಾಡ್ಕೊಳ್ಳೋದಾಗಿರ್ಬೋದು, ವಿಶೇಷವಾಗಿ ಹಿರಿಯರಿಗೆ ಗೌರವವನ್ನು ಕೊಡೋದು ಆಗಿರ್ಬೋದು, ಇವೆಲ್ಲವನ್ನು ನೀವೆಲ್ಲ ಉಳಿಸ್ಕೊಂಡು ಹೋಗ್ತಾ ಇದ್ರಿ. ಚೆನ್ನಮ್ಮ ತಾಯಿ ಹೋರಾಟ ಮಾಡುವಾಗ ಈಗ ಏನಾಗೈತೆ ಅಂದ್ರೆ, ಈ ರಾಜಕೀಯ ವ್ಯಕ್ತಿಗಳು ಲಪಂಗ್ರ ಅದಾರಲ್ಲ ಇವರೆಲ್ಲ, ಇವು MPಗಳು, MLಗಳು, ಮಿನಿಸ್ಟರ್ಗಳು ಭಾಳ ಲಪಂಗ್ರವ್ರು. ಇವರೆಲ್ಲ ತಮ್ಮ ಜಾತಿ ಡಿವೈಡ್ ಮಾಡ್ಕೊಂಡ್ಬಿಟ್ಟಾರ. ಇವ ಈ ಚೆನ್ನಮ್ಮ ಈ ಪಂಚಮಸಾಲಿ ಸಮಾಜದವರು, ಅಲ್ಲಿಂದ ಸಂಗೊಳ್ಳಿ ರಾಯಣ್ಣ ಕುರುಬರು ಸಮಾಜದವ, ಅಂಬಿಗರ ಚೌಡಯ್ಯ ಅಂಬಿಗರ ಸಮಾಜ, ಇವೆಲ್ಲ ಮೊದಲು ಇದ್ದಿದ್ದಿಲ್ರಿ. ನೀವು ಅರ್ಥ ಮಾಡ್ಕೊರ್, ಸುಮಾರು ವರ್ಷಗಳ ಹಿಂದೆ ಹೋದ್ರ ಇವರೆಲ್ಲ ಹೋರಾಟ ಮಾಡ್ಯಾರ ಸ್ವಾತಂತ್ರ್ಯ ಹೋರಾಟ ಸಿಗಾಗ. ಅಲ್ರಿ, ಚೆನ್ನಮ್ಮ ಹೋರಾಟ ಮಾಡ್ಬೇಕಾದ್ರ ಸಂಗೊಳ್ಳಿ ರಾಯಣ್ಣ ಕುರುಬರು ಸಮಾಜದವ ಅವ ಹೇಳ್ದಂಗ ತಾಯಿ ಯಾಕೆ ಕೇಳ್ತಿದ್ರ? ಅವಾಗ ಭಾವನೆ ಇದ್ದಿದ್ದಿಲ್ಲ ಹಂಗ. ಎಲ್ಲರೂ ನನ್ನವರು ನಮ್ಮವರು, ಈ ದೇಶಕ್ಕಾಗಿ ನಾವು ಹೋರಾಟ ಅನ್ನುವಂತ ಭಾವನೆ ಇತ್ತು ಅವಾಗೆಲ್ಲ ಹೋರಾಟ ಮಾಡೋರ ಹತ್ರ. ಈಗ ರಾಜಕೀಯ ವ್ಯಕ್ತಿಗಳ ಬಲ್ಲಿ ಹೆಂಗಾಗ್ಬಿಟ್ಟೈತೆ ಅಂದ್ರ ಅವ್ರು ಬ್ಯಾಳಿ ಕುಸ್ಕೊಳಕತ್ತಾರ. ಈಗ ಅವ್ರು ಹೆಂಗಂದ್ರ ಎಲ್ಲಿ ಹೋಗ್ತಾರ ಲಪಾಂಗ್ರಿ ಇವ್ರು, ಬಿಜಾಪುರದ ಶಬ್ದ ಐತಿ, ನಾ ಬಳಸೋದು ಬೇಡ, ಈ ಸಮಾಜ ನನ್ನ ಜೊತೆ ಇರ್ತೈತಿ. ಆಹಾ ಸಮಾಜದ ಶಾಸಕರು ಅವ್ರವ್ರ ಅಲಕ್ಷ್ಯ ಮಾಡ್ತಾರ. ನಾ ಕೂಡಸಂಗ ಸ್ವಾಮಿಗಳಿಗೆ ಬಹಳ ಸಲ ಹೇಳೇನಿ, ಅವ ಲಪಂಗ ಸಿದ್ದರಾಮಯ್ಯ ಕೊಡಲ್ಲ ತಿಳಿ, ನಾ ಲಪಂಗ ಅದಾನ, ಬಾಳ ಲಪಂಗ. ಎಂತ ಲಪಂಗ ಅದಾನಂದ್ರ ಅವ ಯಾವ್ಯಾವಾಗ ಮುಖ್ಯಮಂತ್ರಿ ಹಾಕಾನ ಬರೀ ಗದ್ಲಾನೆ ಎಬ್ಬಸ್ತಾನವ. ವೀರಶೈವ ಲಿಂಗಾಯತ ಅದೊಂದ್ ಎಬ್ಸಿದ. ಇವ್ರು ಸುಮ್ ಕೂತವ್ರು, ಇವ್ರಿಗೆ 2A ಹೋರಾಟ ಮಾಡತ್ ಎಬ್ಬಸ್ತಾವನಿ ಅವನೇ ಪುಣ್ಯಾತ್ಮ. ಮತ್ ಒಂದ್ ಇವ್ರು BM ಪಾಟೀಲ್ರು ಹೋಗಿದ್ರು ಬೆಂಗಳೂರಾಗ, ಸ್ವಾಮಿಗಳು ಯಾರು ಹೆಗಲ್ ಮ್ಯಾಗ ಕೈ ಹಾಕ್ತಾರನ್ರಿ? ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ತಾರನಿ ಯಾರು? ಸ್ವಾಮಿಗಳು ಭಕ್ತರು ಹೆಗಲ್ ಮ್ಯಾಗ ಕೈ ಹಾಕ್ಬೋದು. ಆ ವಕೀಲರ ಮೀಟಿಂಗ್ ಒಳಗ ಸಿದ್ದರಾಮಯ್ಯ ಒಳಗ್ ಬರ್ತಾನ, ನಮ್ಮ ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ತಾನ. ನಾ ಆದ ಕಪಾಳ ಹೊಡೆದ್ಬಿಟ್ಟೆ, ಹುಚ್ಚ ಮಗನೇ ಸರಿ ಸ್ಯಾಡ್ ಅಂತಿದ್ದೆ ನಾ. ಯಾಕಂದ್ರ ಒಬ್ಬ ಸ್ವಾಮಿಗಳು ಸ್ಥಾನಮಾನ ಇರ್ತೈತಿ, ಅದು ಎಟ್ಟೆ ಆತ್ಮೀಯತೆ ಇರ್ಲಿ, ಸ್ವಾಮಿಗಳು ಹೆಗಲ್ ಮ್ಯಾಗ ಕೈ ಹಾಕ್ಬೋದು, ಸ್ವಾಮಿಗಳು ಹೆಗಲ್ ಮ್ಯಾಗೆ ಕೈ ಹಾಕ್ತಾನ. ಅದಕ್ಕ ಇಂಥ CM ಏನ್ ಮಾಡೋದು? ಯಾವ ಬೇಕಾದ ಮಾಡ, ಬೇಕಾದ ಮಾಡ. ಸ್ವಾಮೀಜಿಯವ್ರಿಗೆ ಹೇಳಿ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ಯಾವ ಕಾಲಕ್ಕೂ ಕೊಡಲ್ಲ ಅವ. ಇನ್ನ ಏನ್ ಕೊಟ್ರ ಕೊಟ್ರ ಇವ್ರು ಬ್ಯಾರೆ ಸರ್ಕಾರದವರು ಕೊಡೋರು, ಇವಂತೂ ಯಾವ ಕಾಲಕ್ಕೂ ಕೊಡಲ್ಲ ಇವ. ಬಾಳ ಆತ್ಮೀಯ ಅದ ನಮ್ಮ ಸ್ವಾಮೀಜಿಯವ್ರ ಜೊತೆ ಸಿದ್ದರಾಮಯ್ಯ ನಾಟಕ ಮಾಡ್ಕೋತ ಹೋಗ್ತಾನ, ಇವ್ರಿಗೆ ಮುಂದ್ ಹಾಕೋತ ಹಾಕೋತ ಪಾಪ ಸ್ವಾಮೀಜಿಯವ್ರು ಅವ್ರೊಂದ್ ಹಠ ಇಡದವ್ರು. ಹಸಿರು ಶಾಲೆ ಯಾಕೆ ಹಾಕೊಂಡಾರ ರೈತರ ಕೃಷಿಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಈ ಸಮಾಜ. ಕೃಷಿಯನ್ನೇ ಈ ಸಮಾಜದಾಗ ಎಲ್ಲರೂ ಶ್ರೀಮಂತರ ಅದಾರನ್ರಿ, ಬಡವರು ಅದಾರ. ಬಡವ್ರು ಎಷ್ಟು ಮಂದಿ ಇಲ್ಲ, ನಾ ತೋರಿಸ್ಕೊಡ್ತೀನಿಲ್ಲ. ಬಹಳ ಜನಕ್ಕ ಈ ಪಂಚಮಸಾಲಿ ಸಮಾಜದವ್ರು ಏನಾರೇ ಮಾಡ್ತಾರಪ್ಪ ಅಂದ್ರ ಬ್ಯಾರೆ ಸಮಾಜದಾಗ ಏನ್ ಹೊಟ್ಟೆ ಖಾರ ಕಲಸುತ್ತೇವೆ, ಏನಾಗೋದು ಪುಣ್ಯಾತ್ಮಗಳಿಗೆ ಗೊತ್ತಿಲ್ಲ. ಒಟ್ಟು ಈ ಸಮಾಜದವ್ರು ಮುಂದೆ ಬರಬಾರ್ದು ಅಂತ ತಿಳ್ಕೊಂಡು ಸಿದ್ದೇಶ್ವರ ಮಹಾಸ್ವಾಮಿಗಳು 2006ರಾಗನ 2005ರಾಗ ಒಂದ್ ಮಾತು ಹೇಳಿರ್ತಾರೆ, ಬಿಜಾಪುರದಾಗ ಪಾಟೀಲ್ರ ಇದಿರಲ್ಲ ನೀವು, ಎಂದು ಇಟ್ಟರು ಕೂಡ್ತಿರಿ ಬಿಜಾಪುರ ಬಹಳ ಅಭಿವೃದ್ಧಿ ಆಗತ್ತೆ ಅಂದ್ಬಿಟ್ಟ. ಈ ಪಾಟೀಲ್ರು ಕೂಡುವುದೇ ಇಲ್ಲ.
ಪಾಟೀಲ್ ಕೂಡ ಅಲ್ಲಿ ಹಂಗ ಈ ಸಮಾಜದಾಗ ಬಹಳಷ್ಟು ಬೆಳ್ಳಿ ಚುಕ್ಕಿಗಳು ಅದಾರ. ಅದಕ್ಕ ಅಂತಾದು ಇವತ್ತ ಬೇರೆ ಬೇರೆ ಸಮಾಜದವ್ರು ಅವರು ಎಲ್ಲ ತಮ್ಮ ಪ್ರತಿಭಾ ಪುರಸ್ಕಾರ ಮಾಡ್ತಾರ, ಎಲ್ಲಾ ಮಾಡ್ತಾರ. ಈ ಮನುಷ್ಯಾಗ ಜಾತಿ ಸ್ಪಿರಿಟ್ ಉಟ್ಕೊಂಡ್ಬಿಟ್ಟೈತಿ, ಅದು ಆ ರೀತಿ ಉಟ್ಕೊಂಡ್ಬಿಟ್ಟೈತಿ. ಆದ್ರ ಅದು ಸೀಮಿತ ಆಗಬಾರ್ದು, ಒಬ್ಬರಿಗೆ ಆಗಬಾರ್ದು. ಯಾವ ಸಮಾಜದ ಕಾರ್ಯಕ್ರಮ ಮಾಡ್ತಾರ ಅವ್ರಿಗೆ ಹೆಗಲ್ ಕೊಡ್ಬೇಕು. ಯಾವತ್ತು ಮನುಷ್ಯ ಭೂಮಿ ಮ್ಯಾಲ ಹುಟ್ಟಿನ ಜಾತಿ ಮಾತಾಡಬಾರ್ದು, ತಲೆಗೆ ಇಟ್ಕೊಂಡ್ಬಿಡಿ. ಯಾವ ಕಾಲಕ್ಕೂ ಜಾತಿ ಮಾತಾಡಬಾರ್ದು. ನಾನು ನಮ್ಮ ಮನಗುಳಿ ಹಿರೇಮಠ ನಮ್ಮ ಸ್ವಾಮೀಜಿಯವರು ಹರಿಹರ ಪೀಠಕ್ಕೆ ಆಗುವತನ ಇದೇ ಸಮಾಜದ ಮಠ ಅಂತ ಬೆರಳೆಣಿಕೆ ಅಷ್ಟು ಒಬ್ರಿಗೆ ಗೊತ್ತಿತ್ತು, ಅಲ್ಲಿ ತನ ಗೊತ್ತಿದ್ದಿಲ್ಲ. ನಮ್ಮ ಸ್ವಾಮೀಜಿಯವ್ರಿಗೆ ಅಂದೆ ನಾನು, ಬುದ್ಧಿ ಯಾಕಾಗಿರ್ರಿ ಏನ್ ಮಾಡೋದೇನೋ ಅಂತಂದೆ. ಏ ಇಲ್ಲ ಬಿಡಪ್ಪ, ಅನಿವಾರ್ಯ ಸಮಾಜ ಅಭಿವೃದ್ಧಿ ಮಾಡ್ಬೇಕಾಗೈತಿ ಅಂತ ತಿಳ್ಕೊಂಡು. ಯಾಕಂದ್ರ ನಾವು ನಮ್ಮ ಸಮಾಜ ಹೆಂಗಿದೆಯಪ್ಪ ಅಂದ್ರ ಇವೆಲ್ಲ ಬಹಳ ಜನ ನನಗೆ ಕೇಳ್ತಿರ್ತಾರ. ನಾನು ಮೊನ್ನೆ ಶಿನ್ನೂರಾಗು ಸ್ವಾಮೀಜಿಯವ್ರಿಗೆ ಹೇಳಿ ನಾನು, ನೀವ್ ಎಷ್ಟೇ ಪೀಠಗಳಾಗಲಿ, ಕುರುಬರ ಸಮಾಜದ 5 ಪೀಠಗಳದಾವ, ಅವ್ರು ಒಂದೊಂದು ಭಾಗಕ್ಕ ಏ ತಮ್ಮ ಆಮೇಲೆ ಮಾತಾಡಕತ್ತಿಂದ್ರಪ್ಪ ಏ ಪಿ ಅವನು ಮಾತೇನ್ ಜೋರ್ದನ. ಈಗ ತಿಂತನಿ ಭಾಗಕ್ಕೆ ಒಂದ್ ಪೀಠ ಐತಿ, ಹಾವೇರಿ ಪೀಠಕ್ಕೆ ಒಂದ್ ಐತಿ, ಹಾವೇರಿ ಕಡೆ ಒಂದ್ ಪೀಠ ಐತಿ, ಬೆಳಗಾವ್ ಕಡೆ ಒಂದ್ ಪೀಠ ಐತಿ, ಇನ್ನು ಬೇರೆ ಬೇರೆ ಬೆಂಗಳೂರು ಕಡೆ ಒಂದ್ ಪೀಠ ಐತಿ. ಅವ್ರ ಏನ್ ಮಾಡ್ತಾರ, ಆ ಭಾಗದವ್ರಿಗೆ ಅವ್ರನ್ನ ಕರ್ಕೊಂಡ್ಬಿಡು ಅಂತೇಳಿ. ನೀವು ಈ ಇಲ್ಲಿ ಹೆಂಗಾಗ್ಬಿಟ್ಟೈತಿ ಅಂದ್ರೆ ಹರಿಹರ ಪೀಠದ ಒತ್ತಾಟ ಮಂದಿ, ಈ ಕುಡುಸಂ ಪೀಠದ ಒಂದು ಒತ್ತಾಟ ಮಂದಿ. ಈಗ ನಾವೊಂದ್ ಮಾಡೇವ್ ಮುಖಂಡ ತೋರಿಸ್ಕೊಂಡು, ಆ ನಮ್ದೇನ್ ಹಂಗೇನ್ ಇಲ್ರಿ, ನಾವೇನ್ ಹೇಳ್ತೇವೆ ಫೈನಲ್ ಇರ್ತೈತಿ ಅದು. ಯಾರೇ ಇರ್ಲಿ, ಯಾರು ಬಂದ್ರು ಅದಕ್ಕೆ ನಮ್ಮ ಜಗದ್ರುಗಳು ಬಬಲೇಶ್ವರಪ್ಪ ಅವರು ಎಲ್ಲಾ ಜೋಡಿ ಸೇರ್ಕೋತಾರ, ಅವ್ರೇನ್ ಹಂಗೇನಿಲ್ಲ ಅವರು. ಅದಕ್ಕೆ ನಾ ಹೇಳಿದೆ, ಎಷ್ಟೇ ಪೀಠ ಆಗ್ಲಿ ಜಿಲ್ಲಾ ಅಧ್ಯಕ್ಷರನ್ನ ಒಬ್ಬರು ಮಾಡ್ರಿ. ನನಗೆ ಬಹಳ ಅಸಹ್ಯ ಅನಿಸ್ತು ಮೊನ್ನೆ ಜಿಲ್ಲಾದು ಚೆನ್ನಮ್ಮನ ಜಯಂತಿ ನಮ್ಮದು ನಾವೇ ಹೇಳ್ಕೊಂಡಂಗ ಆಕತಿ. ಜಯಂತಿಗೆ ಹೋದ್ರೆ ಎಷ್ಟು ಜನ ಇದ್ರು ಗೊತ್ತಂದ್ರೆ ಜಿಲ್ಲಾ ಜಯಂತಿ ಅಂತದು ಬೆರಳು ಎಣಿಕಿದ್ರೆ 20 ಮಂದಿ ಇದ್ರು. ಯಾಕ್ರಿ ಪಾಟೀಲ್ರ, ಎಷ್ಟ್ ಮಂದಿ ಇದ್ರು? 20 ಮಂದಿ ಇದ್ರು. ಅದಕ್ಕ ಹಂಗ ಆಗಬಾರ್ದು. ಆ DC ಏನೈತಿ ಗೌರ್ಮೆಂಟ್ ಕೆಲಸ ಒಂದ್ ಬಹಳ 100 ರೂಪಾಯಿ ಬೇಡ, 200 ರೂಪಾಯಿ ಹಾರ ತರ್ತಾನ, ಆಯ್ತು ಒಂದ್ ಟ್ರ್ಯಾಕ್ಟರ್ ಹೇಳ್ತಾನೆ, 1000 ರೂಪಾಯಿ ಬಾಡಿಗೆ ಕೊಟ್ಟು ಫೋಟೋ ಹಾಕಿ ಆ ಓದೋನು ಸಂಸ್ಕೃತಿ ಇಲಾಖೆ ಹೇಳ್ತಾನೆ, ಓದ್ಕೋತ ಹೋಗ್ಬಿಡ್ತಾರ. ಆದ್ರ ಜಿಲ್ಲೆ ಒಳಗಿರ್ತಕ್ಕಂಥ ಜನ ನೋಡಿ ಅಯ್ಯಯ್ಯೋ ದೊಡ್ಡ ಸಮಾಜ ಅಂತ ಹೇಳ್ತಾರ, ಏನಪ್ಪಾ ಅಂತ ಹೇಳಿ ಅಂತಿರ್ತಾರ. ಅದಕ್ಕ ಈ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಕೂಡಿಸುವಂತ ಕೆಲಸ ಮಾಡ್ಬೇಕು. ಕೂಡಿಸಿ ಬರೇ ಹಿಂಗಾಗ್ಬಾರ್ದು. ಈ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ರು ಬಹಳ ಒಳ್ಳೆ ಕೆಲಸ ಇದು. ಅದ್ರಾಗ ಈ ಪಂಚಮಸಾಲಿ ಸಮಾಜದ ಹುಡುಗರಿಗೆ ಅಷ್ಟೇ ಮಾಡೋದು ಅವಶ್ಯಕತೆ ಇಲ್ಲ. ಈ ಊರಾಗ ಬಹಳ ಪ್ರತಿಷ್ಠಿತ ಅಂಕಗಳನ್ನು ಪಡೆದಿರ್ತಕ್ಕಂಥ ಬ್ಯಾರೆ ಸಮಾಜದ ವಿದ್ಯಾರ್ಥಿಗೆ ಮಾಡಿದ್ರೆ ಏನ್ ತಪ್ಪಿಲ್ಲ, ಅವ್ರಿಗೆ ಖುಷಿ ಆಗ್ತೈತಿ. ಯಾಕಂದ್ರ ಎಲ್ಲಾ ಸಮಾಜದವರನ್ನು, ಎಲ್ಲಾ ಸ್ವಾಮಿಗಳನ್ನು, ಎಲ್ಲಾರನ್ನು ಪ್ರೀತಿ ಮಾಡುವಂತ ಏಕೈಕ ಸಮಾಜ ಅದು ಪಂಚಮಸಾಲಿ ಸಮಾಜ ಅನ್ನೋದು ನೆನಪಿಟ್ಕೊಂಬಿಡಿ, ನೆನಪಿಟ್ಕೊಂಬಿಡಿ. ಇವರಲ್ಲಿ ಇರ್ತಕ್ಕಂಥ ಸಂಸ್ಕಾರ, ಇವರಲ್ಲಿ ಪೂಜೆ ಮಾಡುವಂತ ಸಂಸ್ಕಾರ ಎಲ್ಲಿ ಇಲ್ಲ. ನೋಡ್ಕೊಂಬಿಡಿ, ರಾಜ್ಯದಲ್ಲಿ ಇವರಿಗೆ ಯಾವ್ಯಾವ ಅಧಿಕಾರ ಐತಿ, ಯಾವ್ಯಾವ ಸ್ಥಾನಕ್ಕೆ ಎಟ್ಟೆಟ್ಟು ಮಠಗಳಾಗ್ಯಾವ ನನ್ನ ಬಲ್ಲಿ ಒಂದು ಲಿಸ್ಟ್ ಐತಿ. ಈ ರಾಜ್ಯದಲ್ಲಿ ಈ ಸಮಾಜದವರು ಎಷ್ಟೆಷ್ಟು ಮಠಕ್ಕೆ ಆಗ್ಯಾರ. ನಮ್ಮ ಸ್ವಾಮೀಜಿ ನೀ ಏನ್ ಕೈ ಕಳ್ಕೋಪ, ಆದ್ರೆ ಈ ಪುಸ್ತಕ ಕಳ್ಕೊಬೇಡ, ನಿನ್ನ ತಿಜುರಿ ಒಳಗೆ ಇಟ್ಕೋತ ಹೇಳ್ಯಾರ. ನಾ ಇಟ್ಕೊಂಡಿನಿ. ಹುಬ್ಬಳ್ಳಿ 3000 ಮಠಕ್ಕ, ಅಲ್ಲಿಂದ ತುಮಕೂರು ಮಠಕ್ಕ, ಸುತ್ತೂರು ಮಠಕ್ಕ, ಇನ್ನು ಬೇರೆ ಬೇರೆ ಯಾವ ಮಠಕ್ಕೆ ಈ ಸಮಾಜದವ್ರು ಆಗ್ಯಾರ ಅನ್ನೋದು ನನ್ನ ಬಲ್ಲಿ ಲಿಸ್ಟ್ ಐತಿ. ಅದಕ್ಕ ಅವಾಗ ನಿಸ್ವಾರ್ಥದಿಂದ ದುಡಿಬೇಕನ್ನುವಂತ ಭಾವನೆ ಇತ್ತು. ಬಹಳ ಜನ ಅಂತಿರ್ತಾರ ಸ್ವಾಮಿಗಳಾಗೋದು ಬಹಳ ಚಲೋ ರೀ ಅಂತ ತಿಳ್ಕೊಂಡು. ಸಂಸಾರಿಕ ಸ್ವಾಮಿಗಳಾಗೋದು ಬಹಳ ಚಲೋ, ರಾಸ ಆರಾಮದಾನ, ಅಪ್ಪಾರ ಬರ್ತೀನಿ ಅಂದ್ರಿ ಒಂದ್ ಮಂಗಳಾರತಿ ಮಾಡಿ ಬರ್ತೀನಿ ಅಂತ ಹೋಗಿ ಬಂದ್ಬಿಟ್ಟ ಆರಾಮ ಆರಾಮ ಐತೆ ಜಿಪಿ ಅವನು. ಇಂಥದ್ದು ಆರಾಮ ಯಾರಿಗೆ ಸಿಗ್ತದೆ? ಇಲ್ಲಿ ಬಹಳ ಜನ ಸಿನ್ನೂರಾಗೂ ಪ್ರಶ್ನೆ ಮಾಡೇನಿ, ಇಲ್ಲಿ ಬಹಳ ಜನ ಪಂಚಮ ಸಲಹೆ ಕೂತೀರಿ. ಯಾರು ಕೊಡ್ತೀರಪ್ಪ ನಿಮ್ ಮಕ್ಕಳನ್ನ ಕೂಡ? ತಾಕತ್ತಿದ್ರ ಕೊಡ್ರಿ. ಇಲ್ಲಿ ಯಾವ ಕೈ ಹತ್ರ ಒಬ್ಬವ್ರೆ ನಿಮ್ ಬಲ್ಲಿ ತಾಕತ್ತಿತ್ತಂದ್ರ 11 ತೊಲಿ ಬಂಗಾರ ಹಾಕ್ತೀನಿ, ಮಕ್ಕಳನ್ನ ಮಠಕ್ಕೆ ಕೊಡ್ತೀನಿ ಅಂತ ಕೊಡ್ರಿ ನೋಡೋಣ. ನೋಡು ಕುರ್ಚಿ ಕೇಳ್ರಿ ಸ್ವಾಮಿಗಳಂತ ನೋಡಿ, ಯಾರು ಕೊಡಲ್ಲ, ನೀವು ಕೊಡಲ್ಲ. ಯಾರ ಆದಿ ಜಿಲ್ಲಾಧ್ಯಕ್ಷರ ಆದಿಯಾಗಿ ಹಿಡ್ಕೊಂಡು ಯಾರು ಕೊಡುದಿಲ್ಲ. ಯಾಕ? ನಿಮ್ಗೆ ಹೆಂಡ್ರು ಮಕ್ಕಳು ಸಂಸಾರ ಸಾಕು. ಬಹಳ ಜನ ಅವಾಗ ಆ ಪುಸ್ತಕ ಒಳಗೆ ಈ ಸಮಾಜಕ್ಕೆ ಇಷ್ಟಿಷ್ಟು ಮಠಗಳಿದ್ದು ಅನ್ನಕ ನೀವು ಮಕ್ಕಳನ್ನ ಕೊಡ್ಲಾರ್ಕ ಆ ಮಠಗಳು ಬ್ಯಾರೆದವ್ರ ಪಾಲಾಗ್ಯಾವ. ಬಹಳ ಜನ ನೆನ್ಪಿಟ್ಕೋರಿ, ಈ ಜಿಲ್ಲೆಯಲ್ಲಿ ಎರಡೆರಡು ಮಠಗಳು ಉಳ್ದಾವ. ಸುಮಾರು 1800 ವರ್ಷದ ಇತಿಹಾಸ ಮಠ ನಮ್ದು. ಮನಗುಳಿದೊಂದು ಉಳ್ದೈತಿ, ಬಬಲೇಶ್ವರದ ಒಂದು ಉಳ್ದೈತಿ. ಅದು ಒಂದು ಬಹಳ ಒಂದು 600-700 ವರ್ಷದ ಮಠ. ಈಗ ಹೊಸದಾಗಿ ಅಲ್ಲೇ ಪಕ್ಕದಲ್ಲಿ ಒಂದು ಚಾಲು ಮಾಡ್ಯಾವ ಅರ್ಜುನ್ ವಿಜಯ. ಅದಕ್ಕ ಬಹಳ ಜನ ಬ್ಯಾಡ್ರಿ, ನೀವು ಸೇವಾ ಮಾಡಕ್ರೆ ನಿಮ್ ಮಕ್ಕಳನ್ನ ಕೊಡ್ರಿ ನೋಡುನು. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಬೇರೆ ಧರ್ಮದಲ್ಲಿ ಇರ್ತಕ್ಕಂಥ ಜನ ಏ ಬಿಡಪ್ಪ ಅಲ್ಲೆಲ್ಲಿ ಕಳ್ಸೋಣ ನಮ್ಮ ಮಕ್ಕಳನ್ನ ಅಲ್ಲೆಲ್ಲಿ ಕಳ್ಸೋಣ ಅಂತಾರ. ಇನ್ನು ಬರ್ಬರ್ತಾ ಸುಮಾರು ನನ್ನ ಕೈಯಾಗ ಒಂದ್ 4-5 ಮಠಗಳದಾವ. ವಯಸ್ಸೈತಿ ಎಲ್ಲಾ ಮಠಗಳಿಗೆ ಹೋಗಿ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತೇವ್. ಅವ್ರಂತಾರ ಬುದ್ಧಿಯವ್ರು ಎಂತ ಮರಿ ಕೊಡ್ತೀರಿ ಕೊಡ್ರಿ, ಅವ್ರಿಗೆ ಅದ್ದೂರಿಯಾಗಿ ಕಾರ್ ಕೊಟ್ಟು ಬಂಗ್ಲೆ ಕಟ್ಟಿಸಿ ಮಠ ಕಟ್ಟಿ ಸ್ವಾಗತ ಮಾಡ್ಕೋತೇವಂತ. ಯಾರು ಕೊಡಲ್ಲ. ಶಿನ್ನೂರೊಳಗ 10,000 ಜನ ಕೊಡಿತ್ತು. ಯಾವ ಸ್ವಾಮಿಗಳು ಬಂದು ಹೋದ್ರು ಯಾರು ಈ ಮಾತು ಕೇಳಿಲ್ಲ. ಸ್ವಾಮಿಗಳು ನೀವ್ ಕೇಳಿದ್ರಲ್ಲ ಅಂದ, ನೀವ್ ಕೇಳಿ ಮತ್ ನೀವೇ ಬಂಗಾರ ಕೊಟ್ಟು ಹೋಗ್ತೀರಂದ್ರು. ಬಂಗಾರ ಬಾಳ ಇದ್ದಂಗ ಐತ್ರಿ ಅಂದ್ರು. ನನ್ ಬಲ್ಲಿ ಒಂದ್ 30 ತೊಲೆ ಐತಿ ಅಂತ ಹೇಳಿದ. ಯಾಕೆ ಹಾಕೊಂಡ್ ಅಡ್ಡಾಡಕತ್ತೀವಿ ಅಂದ್ರೆ ಮನದಾಗ ಯಾರು ಚಾವಿಯವ್ರು ತಗೊಂಡವ್ರು ಏನ್ ಮಾಡೋದು, ಸೊ ಮೈಯಾಗಿದ್ರೆ ಯಾರು ತಗೊಂಡು ಹೋಗುದಿಲ್ಲ. ಅದಕ್ಕ ನಿಮ್ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಮಠಕ್ಕೆ ಮರಿ ಮಾಡನಲ್ಲ ನಾನು. ಬಹಳ ಇನ್ನ ಕೆಲವೊಂದ್ ದಿನಮಾನಗಳಲ್ಲಿ ನೋಡಕತ್ರಿ ನೀವು ಪರಿಸ್ಥಿತಿ ಹೆಂಗ್ ಬರ್ತೈತಿಪ್ಪ ಅಂದ್ರ, ಈ ವಕ್ಫ್ ಬೋರ್ಡ್ ಬಂದೈತಲ್ಲ, ವಕ್ಫ್ ಬೋರ್ಡ್ ಮನ ಐತಲ್ಲ ಇದು. ಈ ಪುಣ್ಯಾತ್ಮ ಜಮೀರ್ ಅಹ್ಮದ್ ಖಾನ, ಉಮ್ಮರ್ ಖಾನ್ ಅವ ಒಬ್ಬವ. ಈ ಸಿದ್ದರಾಮಯ್ಯ ಇವರು ಲಫಂಗ್ರ ಇವರು ರೈತರ ಭೂಮಿಯನ್ನು ರೈತರು ಓಟ್ ಹಾಕೊಂಡಾರ. ಈ ಫ್ರೀ ಮಾಡಿ ಇವೇನ ಗೃಹಲಕ್ಷ್ಮಿ ಅಕ್ಕಿ ಇವ್ಯಾವ್ಯಾವ ಅದಾವಲ್ಲ, ಮೊದಲತ್ತು ನನ್ನ ಜೀವನದಾಗ ನಾನು ಬಸ್ನ್ಯಾಗ ಮಾನ್ಯ ಒಂದ್ ಸ್ವಲ್ಪ ಒಂದು 10 ಕಿಲೋಮೀಟರ್ ಹತ್ತಂದ್ರ ಹತ್ತಿದ್ಯಾ, ಅಯ್ಯಯ್ಯಪ್ಪ ಜೀವನದಾಗ ಬಸ್ನ್ಯಾಗ ಹೋಗ್ಬಾರ್ದು. ನೀವತ್ತು ಮೊದಲು ಹೋಗ್ಬೇಡ್ರಿಪ್ಪ. ಇವು ಹೆಣ್ಮಕ್ಳು ಹೆಂಗ್ ಮಾಡ್ತಾರ ಗೊತ್ತನ್ರಿ? ನೀ ಸರಿ ನಾ ಸರಿ ಜಗ್ಗ್ಯಾಡ ಭೈ ನೈ ಹೊಡೆದಾಡ ಮನ್ ಸಿಂದಿಗ್ಯಾಗ ಹೊಡೆದಾಡ ಟಿವ್ಯಾಗ ಬಂದೈತಿ ನೋಡಿರಿಲ್ಲ. ಆ ಪುಣ್ಯಾತ್ಮ ಸಿದ್ದರಾಮಯ್ಯ ಈ ವೇದಿಕೆ ಮುಖಾಂತರ ಹೇಳ್ತೀನಿ, ಪುಣ್ಯಾತ್ಮ ನೀ ಹೆಂಗಾದ್ರೂ 5 ವರ್ಷ ಆಗಿ ಭಾಳ ಹಿಡಿತಿ ಬಿಡು, ಇನ್ನೇನ್ ಭಾಳ ಇದು ನಿನಗ, ಇನ್ನು ಬಂದ್ ಮಾಡ್ಬಿಡು ಸಾಕು. ಯಾಕಂದ್ರೆ ನೋಡಕ್ಕಾಗೋಲ್ಲ ಐತಿ. ವಿದ್ಯಾರ್ಥಿಗಳು ಬಹಳ ಜನ ನಮ್ಮ ಮುಂದೆ ನೊಂದ್ಕೊಂಡಾರ. ಅಪ್ಪಾರ ಏನ್ ಹೋಗುದ್ರಪ್ಪ, ನಾವು ಹಾಸ್ಟೆಲ್ ಮಾಡ್ತೇವೆ, PG ಮಾಡ್ತೇವೆ ಅನ್ನಕತ್ತಾರ. ಯಾಕಂದ್ರ ಮಕ್ಕಳ ಪರಿಸ್ಥಿತಿ ಏನಾಗೈತಿ ಅಂದ್ರ ಬಸ್ನ್ಯಾಗ ಹೋಗೋದು ಬಹಳ ಹೈರಾಣ ಆಗೈತಿ. ಅದಕ್ಕ ನೀವೆಲ್ಲ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ರಿ, ಜಾತಿ ಭೇದ ಭಾವ ಅನ್ನೋದು ಪ್ರೀತಿಯಿಂದಿರ್ರಿ. ನೀವು ಒಳ್ಳೆ ಒಗ್ಗಟ್ಟಿನಿಂದ ಮಕ್ಕಳಿಗೆ ಇವೆಲ್ಲ ನೋಡಿ ಪ್ರತಿಭಾ ಪುರಸ್ಕಾರ, ಯಾವ ಮಕ್ಕಳು ಶಾಲೆ ಬಿಟ್ಟು ಕೂತಿರ್ತಾವೋ ಅವ್ರ ಶಾಲೆ ಕಳಿಸುವಂತ ಕೆಲಸ ಮಾಡ್ರಿ. ಏನ್ ಸ್ವಾಮೀಜಿಯವ್ರು ಕರೆ ಕೊಟ್ಟಾರ, ಅದಕ್ಕೆಲ್ಲ ಹೋರಾಟಕ್ಕೆ ಹೋಗ್ರಿ. ಹೋರಾಟಕ್ಕೆ ಬರೀ ಹೋರಾಟ ಮಾಡೋದಾಗೈತಿ, ಆದ್ರೆ ಅವ ಪುಣ್ಯಾತ್ಮ ಏನೂ ಕೊಡೋಲಾಗ್ಯಾನ. ಆದ್ರೆ ಅವ್ರ ಪ್ರಯತ್ನಕ್ಕೆ ನೀವೆಲ್ಲ ಕೈ ಜೋಡಿಸ್ರಿ ಅನ್ನುವಂಥ ಮಾತನ್ನು ತಿಳಿಸಿ ನಮ್ಮ ಜಗದ್ಗುರುಗಳು ಇಲ್ಲಿ ಬರ್ಬೇಕಾಗಿತ್ತು. ಸುಮಾರು 79ರಿಂದ 80 ವಯಸ್ಸು ನಮ್ಮ ಪೂಜ್ಯರಿಗೆ. ಅವರ ಶರೀರ ಸ್ವಲ್ಪ ಹೆತ್ತ ಸರಿ ಇಲ್ಲ, ಅದಕ್ಕೆ ನೀವು ಹೋಗ್ಬಾರಪ್ಪ ಅನ್ನುವಂಥ ಮಾತನ್ನು ಪೂಜ್ಯರು ಕಳಿಸಿದ್ದಾರೆ. ಇವತ್ತ ರಾಜ್ಯದಲ್ಲಿ ಬಹಳಷ್ಟು ಮಠಗಳಿದಾವೆ, ಎಲ್ಲ ಮಠದ ಪರಮ ಪೂಜ್ಯರನ್ನು ಪ್ರೀತಿಯಿಂದ ಕಾಣ್ರಿ. ಯಾಕಂದ್ರೆ ಬಹಳ ಜನಕ್ಕೆ ನಾನು ಕೇಳ್ತಿರ್ತೀನಿ, ಈ ಪಂಚಮಸಾಲಿ ಸಮಾಜದವ್ರು ಏನ್ರಿ ಮಾಡೋಣ, ಈ ಸ್ವಾಮಿಗಳು ಪಂಚಮಸಾಲಿಯರು, ಈ ಸ್ವಾಮಿಗಳು ಪಂಚಮಸಾಲಿಯರು ಅನ್ನುವಂಥ ಭಾವನೆಯನ್ನು ಬಿಟ್ಟು ಈ ರಾಜ್ಯದಲ್ಲಿರ್ತಕ್ಕಂಥ ಸಮಾಜದಲ್ಲಿರ್ತಕ್ಕಂಥ ಎಲ್ಲಾ ಸ್ವಾಮಿಗಳು ನಮ್ಮವರು ಅನ್ನುವಂಥ ಭಾವನೆ ಇಟ್ಟುಕೊಂಡು ನಡೀರಿ. ಅಹಂಕಾರವನ್ನು ಬಿಡ್ರಿ. ಈ ಅಹಂಕಾರ ಏನು ತೆಗೆದುಕೊಂಡು ಹೋಗೋದಾಗಲ್ಲ, ಇಲ್ಲೇ ಬಿಟ್ಟು ಹೋಗ್ತಾರೆ. ಅವ್ರಿಗ್ಯಾಕೆ ನಮಸ್ಕಾರ ಮಾಡೋಣ, ಇವ್ರಿಗ್ಯಾಕೆ ಗೌರವಿಸೋಣ? ಆದ್ರೆ ಮೊದಲು ನೀ ಏನಿದ್ದಿ, ನೀ ಎಲ್ಲಿರ್ತಿ, ಏನ್ ಹಾಕ್ಯಾನ ನನಗೆಲ್ಲ ಗೊತ್ತಿದೆ. ಅದಕ್ಕೆ ಪ್ರೀತಿಯಿಂದ ಇರುವುದೇ ಕಲಿಬೇಕು. ಪ್ರೀತಿ ಬಹಳ ಮಹತ್ವ. ಇವತ್ತು ಬಹಳ ಜನ ತಾಯಿ ಗರ್ಭದಿಂದ ಬಂದಿರ್ತೇವೆ, ಬರಾಗೂ ಏನು ತಂದಿಲ್ಲ, ಈ ಭೂಮಿಯನ್ನು ಬಿಟ್ಟು ಹೋಗಾಗೂ ಏನು ಒಯ್ಯಲ್ಲ. ಯಾವರೇ ಒಂದು ತೊಲಿ ಬಂಗಾರ ಹಾಕೊಂಡು ಗೋರಿ ಒಳಗ್ ಕೂತಾನ ಇತಿಹಾಸದಾಗಿದ್ರೆ ಬರೆದು ಕೊಡ್ತೇನೆ ನಾನು. ಹಗರ್ಕ ಸೊಸೆಯರೇ ಕೇಳ್ತಾರ, ಮಗಾರೇ ಕೇಳ್ತಾನ, ಆ ಬಂಗಾರ ಉಚ್ಕೋರೆ ಅಂತ ಅಳ್ಕೋತಾನೆ. ಅದಕ್ಕ ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೊಕ್ಕೆ ಬಂದಾಗ ಆದ್ರದ್ದು ಅಲ್ಪ ಸಮಯ, ಅಲ್ಪ ಸಮಯ ಐತಿ ಅದಕ್ಕೆ. ಯಾಕಂದ್ರೆ ಆಗಿನ ಜನ ನಮ್ಮ ಸಂಗನಬಸವ ಸ್ವಾಮಿಗಳು ಇದೇ ಊರಿನವರು ಹುಟ್ಟಿದವರು, ಅವ್ರ ಬಾಲ್ಯದಲ್ಲೇ ಪವಾಡಗಳನ್ನು ಮಾಡ್ಕೋತ ಬಂದವರು. 107 ವರ್ಷ ಬದುಕಿ ಈ ಸಮಾಜಕ್ಕೆ, ಈ ಜಗತ್ತಿಗೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರು. ಇವತ್ತು ಈ ರೋಣಿಹಾಳ ಗ್ರಾಮ ಪವಿತ್ರ ಆಗ್ಬೇಕಾದ್ರ ನಮ್ಮ ಪೂಜ್ಯರ ಕೊಡುಗೆ ಬಹಳ ಇದೆ. ಆದ್ರೆ ಯಾವತ್ತೂ ಪೂಜ್ಯರು ಯಾರನ್ನು ನಿಂದನೆ ಮಾಡುವಂತ ಪರಮ ಪೂಜ್ಯರಲ್ಲ. ಅವ್ರು ಎಲ್ಲಿ ಹೆಜ್ಜೆ ಇಡ್ತಿದ್ರು, ಎಲ್ಲಿ ಪಾದ ಇಡ್ತಿದ್ರು ಅಲ್ಲಿ ಪವಿತ್ರ ಮಾಡಿರ್ತಕ್ಕಂಥ ಊರುಗಳಿವೆ. ಇವತ್ತು ಬಂತಾಳದ ಸಂಗನಬಸವ ಸ್ವಾಮಿಗಳು ಅವರೆಲ್ಲ ಅವರು ನಮ್ಮ ಗುರುಗಳ ಸಮಾನ ಕಾಲರು. ಶಿಕ್ಷಣ ಕ್ರಾಂತಿಗೆ, ಶಿಕ್ಷಣ ಸಂಸ್ಥೆಗೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರಿದ್ದಾರೆ. ಅದಕ್ಕೆ ಚೆನ್ನಮ್ಮನ ಒಂದೆರಡು ವಿಷಯಗಳನ್ನು ಅವರು ಅಳವಡಿಸ್ಕೊಂಡು ಜೀವನದಾಗ. ಚೆನ್ನಮ್ಮನ ಪೂಜ್ಯರು ಹೇಳಿದ್ರು, ನಮ್ ಗೌಡ್ರು ಹೇಳಿದ್ರಲ್ಲ BF ಪಾಟೀಲ್ರು, ಚೆನ್ನಮ್ಮನ ಹೆಸರು ಹೇಳ್ರಿ. ಕಾಕತಿ ಒಳಗ ನೀವು ಬೆಳಗಾವದಾಗ ಹೋಗ್ಬಿಟ್ರ ಅಲ್ಲಿ ಒಂದೇ ಸಮಾಜ ಜನ ಆಚರಣೆ ಮಾಡೋದಿಲ್ಲ, ಅಖಂಡ ಇಡೀ ಬೆಳಗಾವಿ ಜಿಲ್ಲೆಯ ಸರ್ವ ಸಮಾಜದ ಕೂಡಿ ಇವ್ರು ಜಯಂತಿ ಮಾಡ್ತಾರ. ಚೆನ್ನಮ್ಮ ಹೋರಾಟ ಮಾಡೋದವ್ರು. ಅವಾಗ ಆ ತಾಯಿ ಹೆಂಗ ಕಚ್ಚಿ ಉಡ್ತಾರ, ಈಗ ಯಾರಿಗೂ ಕಚ್ಚಿ ಉಡಾಕ್ ಬರಲ್ಲ. ಆ ಕಚ್ಚಿ ಉಟ್ಲು ಅಂದ್ರೆ ಎಷ್ಟು ಚೆನ್ನಾಗ್ ಕಾಣ್ತಾಳ ನೋಡಿ ಚೆನ್ನಮ್ಮ ತಾಯಿ. ಅಂತ ತಾಯಿಯನ್ನು ಪಡೆದುಕೊಂಡು ನೀವು ಪುಣ್ಯವಂತರು ಅನ್ನುವಂತ ಮಾತನ್ನು ತಿಳಿಸಿ, ರೋಡಿಹಾಳ ಗ್ರಾಮದ ಭಕ್ತರು ಬಹಳ ಚೆನ್ನಾಗಿ ಮಾಡಿರಿ, ಯುವಕರಿದರಿ, ಎಲ್ಲರನ್ನು ಪ್ರೀತಿಯಿಂದ ಒಗ್ಗಟ್ಟಿನಿಂದ ಹೋಗ್ರಿ. ದುಶ್ಚಟಗಳಿಗೆ ಅಂಟುಕೊಂಡು ನಿಮ್ ಶರೀರ ಹಾಳು ಮಾಡ್ಕೋಬೇಡ್ರಪ್ಪ. ಈ ಕುಡಿದ್ರಿಂದ ಸೇದುದ್ರಿಂದ ಅವೆಲ್ಲ ಈ ಶರೀರ ಸಂಪತ್ತು ಹೊಳ್ಳಿ ಬರಲ್ಲ. ನೀ ಬಂಗಾರ ಕಳ್ಕೊಂಡೆ ಅಂದ್ರೆ ಮತ್ ಬಂಗಾರ ತಗೋಬಹುದು. ಈ ಶರೀರ ಒಮ್ಮೆ ಹೋಯ್ತಂದ್ರ ವೀಕ್ ಆಗಕತ್ತಂದ್ರ ಮತ್ತ ಅದಕ್ಕ ಬೆಳವಣಿಗೆ ಮಾಡಕ್ಕಾಗೋದಿಲ್ಲ. ನಮ್ಮ ಯಾವತ್ ಸಂಪತ್ತಂದ್ರೆ ಶರೀರ ಸಂಪತ್ತು ದೊಡ್ಡದು ಅನ್ನುವಂತ ಮಾತನ್ನು ತಿಳಿಸಿ, ಎಲ್ಲರಿಗೆ ಒಳ್ಳೇದಾಗಲಿ, ಎಲ್ಲರೂ ಸುಖವಾಗಿರ್ರಿ, ಎಲ್ಲರೂ ಪ್ರೀತಿಯಿಂದ ಕಾಣ್ರಿ ಅನ್ನುವಂಥ ಮಾತನ್ನು ತಿಳಿಸಿ, ನಮ್ಮನ್ನು ಕರೆಸಿ ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ರೋಣಿಹಾಳ ಸದ್ಭಕ್ತರಿಗೆ, ನಮ್ಮ ಶಿಷ್ಯರು ಈ ಮಠದಲ್ಲಿದ್ದಾರೆ, ನಮ್ಮ ಪೂಜ್ಯರ ಊರಿನವರು, ನಾವು ಅವ್ರನ್ನಷ್ಟೇ ಅನ್ನಲ್ಲ. ನಾನು ವೈಯಕ್ತಿಕವಾಗಿ ನಾನು ಓಪನ್ ವೇದಿಕೆ ಒಳಗಿನ ಸಮಾಜದಾಗ ಗುರ್ಸ್ಕೊಳಕ್ ನನಗೆ ಇಂಟ್ರೆಸ್ಟ್ ಇಲ್ಲ. ಬಹಳ ಕುಳುಸಂ ಸ್ವಾಮಿಗಳು ಏನ್ರಿ ಹರಿಹರ ಪೀಠಕ್ಕೆ ನೀವೇ ಆಗ್ತೀರ ಅನ್ನೋದು ತಿಳ್ಕೊಂಡು ನನಗೆ ಕೇಳಿದ್ರು ಅವರು. ವಚನಾನಂದ ಅವ್ರಿಗೆ ತಗೊಂಡು ನನಗೆ ಪೀಠ ಕುರ್ಚಿ ಈ ವಿನೋಕಾರ ನನಗೆ ಇಂಟ್ರೆಸ್ಟ್ ಇಲ್ಲ. ಅವನು ವಿಜುಗೋಡದಾನು ಕಳ್ಳ ಅವನೇ ಕೊಡಿಸಿದ ಅದನ್ನ. ಬಹಳ ಹಂಗ ನಮ್ಗೆ ರೊಕ್ಕ ಗಳಂಗಟ್ಟಸ ಕೊಡಿಸಿದಕ್ಕೆ ನಾವು ಕಾರ್ನಾಗ ಅಡ್ಡಾಡಕತ್ತೇವು. ಮತ್ ನಮ್ಮ ಊರಾಗ ನಾವು ಹೆಗಲಿಗೆ ಒಂದು ಟಾವೆಲ್ ಹಾಕೊಂಡು ನೀರ್ ಉಣ್ಸಾಕ್ ಹೋಗ್ತೇವ್ ನಾವು. ಅದೇ ಬಹಳ ಆನಂದ ಐತಿ. ಈ ರೊಕ್ಕ ಬಹಳ ಗಳಿಕೆ ಮಾಡಾಕತ್ತೇವ್, ಯಾವ್ರಿ ಕಣ್ಣು ಹಾಕ್ತಾನ. ಲಿಂಗಸೂರೊಳಗೆ ಯಾವುದೇ ಮಟ್ಟಕ್ಕೆ ತುಡುಗರು ಬಂದಿರತ್ ಗೊತ್ತಿತ್ತಿಲ್ಲ, ಗೊತ್ತಿತ್ತಿಲ್ರಿ? ನೋಡಿ ಇಲ್ಲಿ ಪೇಪರ್. ಲಿಂಗಸೂರೊಳಗ ಅಲ್ಲಿ ಲಂಬಾಣಿ ಸಮಾಜದ ಮಠ ಐತಿ, ಇಳಕಲ್ ಪರಂಪರೆ ಅದು. ತುಡುಗರಿಗೆ ಹೋಗಿದ್ರತ್ತ ಮಠಕ್ಕ, ಪಾಪ CC camera ಇಟ್ಟನ್ನ ತಿಳ್ಕೊಂಡು ಸಿಕ್ಕರು ಅವರೆಲ್ಲ. ನಮ್ಮ ಮಠದಾಗ CC camera ಇಲ್ಲ. ಅದಕ್ಕ ಇವೆಲ್ಲ ನಮ್ಮ ಪೀಠಗಳು ಏನು ಬ್ಯಾಡ್ರಿ ಬುದ್ಧಿ, ನಾವೇನ್ ಆಗೋದಿಲ್ಲ. ಇಲ್ರಿ ಆಲ್ಗೂರ್ ಪೀಠಕ್ಕೆ ನೀವು ಯಾವ ಪೀಠನೂ ಬ್ಯಾಡ್ರಿ, ಆಗೋರಿಗೆ ನಾವು ಮಾಡ್ತೇವೆ. ಎಲ್ಲಾ ಪರಂಪರೆ ಸ್ವಾಮಿಗಳ ಜೊತೆ ನಾವು ಒಡನಾಟಿದ್ದೇವೆ, ಅದಕ್ಕೆ ಆಗೋರಿಗೆ ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿದೆ ನಾವು. ಅದಕ್ಕೆ ಚೆನ್ನಮ್ಮನ ಜಯಂತಿ ಮುಂದಿನ ವರ್ಷ ಜಿಲ್ಲಾ ಅಧ್ಯಕ್ಷರು ಎಲ್ಲ ಹಳ್ಳಿಗೆ ಸಂಪರ್ಕ ಮಾಡ್ರಿ. ಬರೇ ಏನ್ ನಂಬರ್ ಶೋದ ಅವ್ರಿಗೆ ಅಟ್ಟೆ ಫೋನ್ ಮಾಡ್ಬೇಡ್ರಿ, ಮತ್ತವ್ರು ಫೋನ್ ಮಾಡ್ರಿ, ಮತ್ತೊಬ್ರು ಹೊಸರು ಸಂಘ. ಈಗ ನಿಮ್ ಜವಾಬ್ದಾರಿ ಅದು ಐತಿಪ್ಪ ಅಂದ್ರ ಆ ದೊಡ್ಡವರು ಅದವ್ರಿಗೆ ಒಬ್ರು ಹೊಗಳ್ತಾರ, ಒಬ್ರು ತೆಗಳ್ತಾರ. ನಾವು BF Patil ಜೋಡಿ ಜಗಳ ತೆಗಿತೇವೆ, ನಿಮ್ ಸ್ವಾಮಿಗಳು ಹೇಳ್ರಿ, ನಿಮ್ ಸ್ವಾಮಿಗಳು ಹೇಳ್ರಿ. ಪಾಪ ಅವ್ರೇನ್ ಮಾಡ್ಬೇಕು, ದೊಡ್ಡವ್ರಿಗೆ ಹೆಂಗ್ ಹೇಳ್ಬೇಕು ಅವ್ರು? ಅದಕ್ಕೆ ಜಿಲ್ಲಾ ಕಾರ್ಯಕ್ರಮ ಅಂದ್ರ ಬಹಳ ಅಚ್ಚುಕಟ್ಟಾಗಿ. ಈ ಮನಗೂಳಿ ಸ್ವಾಮಿಗಳು ಕಲ್ತಾರ, ಬಬಲೇಶ್ವರ ಸ್ವಾಮಿಗಳು ಸಿಟಿ ಇರ್ತಾರ, ಬಬಲೇಶ್ವರ ಸ್ವಾಮಿಗಳು ಕಲ್ತಾರ, ಇನ್ನೊಬ್ರು ಸಿಟಿ ಇರ್ತಾರ. ಭಾವನೆ ಬೇಡ.
ಯಾರು ಕರ್ತ್ರಿ ಒಬ್ಬರನ್ನೇ ಕರೀರಿ, ಚಂದಾಗಿ ಮಾಡ್ಕೊಂಡು ಹೋಗಿ. ಒಟ್ಟ ಯಾರೇ ಮಾತಾಡಬಾರ್ದು ಅನ್ನುವಂಥ ದೃಷ್ಟಿ ಇಟ್ಕೊಂಡು ನನ್ನ ಅನಿಸಿಕೆಗಳನ್ನ ನಾನು ಹೇಳಕ್ ಇಚ್ಛೆ ಪಡ್ತಿದ್ದೀನಿ. ಯಾರನ್ನ ಕರೆದ್ರು ಖುಷಿ ಐತಿ, ಯಾರನ್ನ ಮೆರವಣಿಗೆ ಮಾಡಿದ್ರು ಖುಷಿ ಐತಿ. ಒಟ್ ನಮ್ ಚಂದ ಇರ್ಬೇಕು, ಚನ್ನಮ್ಮನ ಜಯಂತಿ ಆಗಬೇಕು ಅನ್ನುವಂಥ ಮಾತನ್ನು ತಿಳಿಸಿ ನಾನು ಡೆಲ್ಲಿ ಒಳಗ ಕೂಡಲಸಂಗ ಸ್ವಾಮೀಜಿ, ವಚನಾನಂದ ಸ್ವಾಮೀಜಿ ಇಬ್ಬರು ಕೂಡ ಹೋದ್ರು. ನಮಗೂ ಫೋನ್ ಮಾಡಿದ್ರು, ಇಲ್ಲ ಬುದ್ಧಿ ನೀವು ಬರ್ಬೇಕ್ರಿ ಅಂದ್ರೆ. ನಾವು ಡೆಲ್ಲಿ ಬರೋರಲ್ಲಪ್ಪ, ಇಲ್ಲೇ ಚಂತನ ವಾದ್ಯಾಡಿದ್ರು ಬಿಜಾಪುರದಾಗ ಇರೋರು ಭಾಳ ಬೆಂಗಳೂರಿಗೆ ಬರೋರು. ನಾವು ನೋಡೋಣ ಯಾವಾಗ ಮತ್ತೆ ಪಾಳೆ ಬರ್ತೈತಿ, ಪಾಳೆ ಬಂದಾಗ ಬರ್ತೇವ ಅಂತಂದೇವು ನಾವು. ಅಂದ್ರೆ ಹುಡುಕ್ಯಾಡ್ಕೊಂಡು ಹೋಗಿ ಡೆಲ್ಲಿಗೆ ಹೋಗೋದು ಬೇಡ, ಅಲ್ಲೇ ಹೋದೆವು ಮತ್ ನಮ್ಗೆ ಯಾರು ಮಾತಾಡ್ಸ್ಲಿಕ್ಕೆ ಅಂದ್ರೆ ಅಲ್ಲೇ ಕಳ್ಕೊಂಡೆ ಅಂದ್ರೆ ಏನ್ ಮಾಡೋದು? ಮನಗುಳಿ ಜನ ಹೇಳ್ತಾರೆ ಸ್ವಾಮಿಗಳು ಬಂದೇ ಇಲ್ಲ ಅಂತ ಅನ್ಬಾರ್ದು. ಅದಕ್ಕೆ ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿರಿ, ಬಹಳ ಚಂದ. ಏನೊಂದು 3-4 ವರ್ಷದ ಹಿಂದ್ಗಡೆ ಇತ್ತು, ಈ ವರ್ಷ ಬಹಳ ಚಂದ ಪೂಜೆಯರು ಹೇಳಿದ್ರು, ಏನ್ ಜನ ರೀ ಬಹಳ ಒಳ್ಳೆ ರೀತಿಯಾಗಿ ಮೆರವಣಿಗೆ ಮಾಡಿದ್ರು ಅಂತ ತಿಳ್ಕೊಂಡು ಅದೇ ನಿಮಗೊಂದು ಕೀರ್ತಿ, ಅದೇ ಒಂದು ಬಂಗಾರದ ಕಿರೀಟ ಅನ್ನುವಂತ ಮಾತನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಓಂ ಶಾಂತಿ.